ನಮಸ್ತೆ ನಮಸ್ತೆ. ಆಡಿಯೋ ಕ್ಲಿಯರ್ ಇದೆಯಲ್ಲ? ಆಡಿಯೋ ಕ್ಲಿಯರ್ ಇತ್ತಂದ್ರೆ ಒಂದ್ಸಲ ತಮ್ಮ ಕೊಟ್ಬಿಡಿ. ಕ್ಲಿಯರ್ ಇದೆ ನೋಡಿ. ಓಕೆ ಓಕೆ ಕ್ಲಿಯರ್ ಇದೆ ನೋಡಿ. ಕರ್ನಾಟಕ ರಾಜ್ಯದ ಸಮಸ್ತ ನೆಚ್ಚಿನ ವಿದ್ಯಾರ್ಥಿ ವರ್ಗಕ್ಕೆ ನಮಸ್ಕಾರಗಳು. ಈ ಒಂದು ತರಗತಿ ಒಳಗ ವಿಶೇಷವಾಗಿ ಯಾವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಚರ್ಚೆ ಮಾಡ್ತಾ ಇದೀವಿ ಅಂತ ಕೇಳಿದ್ರೆ, ಹತ್ತನೇ ವರ್ಗದ ವಿದ್ಯಾರ್ಥಿಗಳ ಸಲುವಾಗಿ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಕೆಲವೊಂದಿಷ್ಟು ವಿಶೇಷವಾಗಿರ್ತಕ್ಕಂಥ ಟಾಪಿಕ್ ಅನ್ನ ಇಟ್ಕೊಂಡು ನಾವು ಚರ್ಚೆ ಮಾಡ್ತಾ ಇದ್ದೀವಿ. ಆ ದೃಷ್ಟಿಯೊಂದು ಒಳಗ ಇವತ್ತಿನ ತರಗತಿ ಒಳಗ ಇತಿಹಾಸದೊಳಗ ಅತ್ಯಂತ ಮಹತ್ವಕಾರಿಯಾಗಿರ್ತಕ್ಕಂಥ ಒಂದು ಸಣ್ಣ ಟಾಪಿಕ್ ಅನ್ನ ತೆಗೆದುಕೊಂಡು ಬಂದು ನಿಮಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದೇ ನಾವು ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮ ಅಂತ ಕರೀತಾರೆ.
ಭಾರತ ಸ್ವತಂತ್ರ ಸಂಗ್ರಾಮ ಹತ್ತನೇ ವರ್ಗದ ವಿದ್ಯಾರ್ಥಿಗಳಿಗೆ ಬಹಳ ಸಲ ಕ್ವಶನ್ಸ್ ಗಳಾಗಿದ್ದಾವೆ. ಅಲ್ಲಿ ಏನಾಗ್ತಾವ ಅಂತಂದ್ರೆ ಅಬ್ಜೆಕ್ಟಿವ್ ಟೈಪ್ ದಲ್ಲಿ ಕ್ವಶನ್ಸ್ ಆಗ್ತವೆ, ಎರಡು ಮಾರ್ಕ್ಸ್ ಕ್ವಶನ್ಸ್ ಆಗ್ತವೆ, ಕೆಲವೊಂದು ಟೈಮ್ ಒಳಗ ನಾಲ್ಕು ಮಾರ್ಕ್ಸ್ ಕೂಡ ಕ್ವಶನ್ಸ್ ಗಳಾಗ್ತವೆ. ಆ ಹಿನ್ನೆಲೆ ಒಳಗ ನಾವ್ ಏನ್ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ ಪ್ರತಿನಿತ್ಯ ಈ ತರಗತಿಗಳಿರ್ತವೆ. ಆದಷ್ಟು ಇದರ ಒಂದು ಸದುಪಯೋಗವನ್ನು ತಗೊಳ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನು ನಾನು ಆರಂಭ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಏನಾಯ್ತು ಅಂತಕ್ಕಂಥ ವಿಚಾರಗಳನ್ನ ಚರ್ಚೆ ಮಾಡ್ಕೊಂತ ಬಂದಾಗ, ಇನ್ನುವರೆಗೂ ಯಾರೆಲ್ಲ ಈ ಸ್ಪರ್ಧಾ ಕನಸು ಅಂತಕ್ಕಂತ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಿಲ್ಲೋ ಕೂಡಲೇ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ನಿಮ್ಗೆ ಪ್ಲಸ್ ಜೊತೆಗೆ ಫ್ರೀ ಕ್ಲಾಸ್ಗಳು ಕೂಡ ಲಭ್ಯ ಇರ್ತವೆ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಓಕೆನಾ, ಕ್ಲಿಯರ್ ಇದೆಯಲ್ಲ?
ಓಕೆ, ಸ್ವಲ್ಪ ನಂದು ಅದು ವಿಡಿಯೋ ಕಾರಣದಿದ್ರು ಕೂಡ ನಾನು ಆಡಿಯೋ ಪಾಠ ಮತ್ತೆ ಜೊತೆಗೆ ನಿಮ್ಗೆ ಸ್ಲೈಡ್ಸ್ ಗಳ ಮುಖಾಂತರ ಏನ್ ಮಾಡ್ತೀನಿ ಅಂತ ಕೇಳಿದ್ರೆ ಪಾಠವನ್ನ ಮಾಡ್ತಾ ಹೋಗ್ತೀನಿ. ಓಕೆ, ಮತ್ತೆ ನಾನು ತರಗತಿಯನ್ನ ಪ್ರಾರಂಭ ಮಾಡಿದ್ದೇನೆ ವಿದ್ಯಾರ್ಥಿಗಳೇ. ಓಕೆನಾ? ಸ್ವಲ್ಪ ಅದು ಕರೆಂಟ್ ಇಶ್ಯೂಸ್ ನಿಂದಾಗಿ ನಾ ಏನ್ ಮಾಡಿದ್ದೆ ಅಂದ್ರೆ ಕ್ಲಾಸ್ ನ ಪೋಸ್ಟ್ಪೋನ್ ಮಾಡಿದ್ದೆ, ಮತ್ತೆ ಕರೆಂಟ್ ವಾಪಸ್ ಆಯ್ತು. ಅದೇ ರೀತಿ ಒಳಗೆ ಮತ್ತೆ ತರಗತಿಯನ್ನ ನಾನು ಪ್ರಾರಂಭ ಮಾಡ್ತಾ ಇದ್ದೀನಿ. ಓಕೆನಾ? ಓಕೆ, ಈ ಇತಿಹಾಸದೊಳಗ ಅತ್ಯಂತ ಒಂದು ವಿಚಾರ ಇಟ್ಕೊಂಡು ಚರ್ಚೆ ಮಾಡ್ಕೊಂತ ಬಂದಾಗ ಅತ್ಯಂತ ಒಂದು ಹಾಟ್ ಟಾಪಿಕ್ ಅಂತ ಕರೆಸ್ಕೊಂತ ಹೋಗ್ತದೆ ಭಾರತದ ಸ್ವತಂತ್ರ ಸಂಗ್ರಾಮ ಅಂತ. ಭಾರತ ಪ್ರಥಮ ಸ್ವತಂತ್ರ ಸಂಗ್ರಾಮದೊಳಗ ಹತ್ತನೇ ತರಗತಿ ಒಳಗ ಅಬ್ಜೆಕ್ಟಿವ್ ಟೈಪ್ ಮೇಲೆ ಕ್ವಶನ್ಸ್ ಗಳಾಗ್ತವೆ. ಜೊತೆಗೆ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇಲ್ಲಿ ಅಬ್ಜೆಕ್ಟಿವ್ ಟೈಪ್ ಅಲ್ಲಿ ಕ್ವಶನ್ಸ್ ಗಳಾಗಿದ್ದು, ಅದರ ಜೊತೆಗೆ ನಾಲ್ಕು ಮಾರ್ಕ್ಸಿನ ಮೇಲೆ ಕ್ವಶನ್ಸ್ ಗಳಾಗ್ತವೆ. ವಿಫಲತೆಗೆ ಕಾರಣಗಳು, ದಂಗೆಗೆ ಕಾರಣಗಳು, ಇದ್ರ ದಂಗೆಯಿಂದ ಆಗ್ತಕ್ಕಂಥ ಪರಿಣಾಮಗಳು ಅಂತಕ್ಕಂಥ ವಿಚಾರಗಳನ್ನ ಇಟ್ಕೊಂಡು ಹಲವಾರು ರೀತಿ ಒಳಗೆ ಏನಾಗ್ತದ ಅಂತ ಕೇಳಿದ್ರೆ ಇಲ್ಲಿ ಕ್ವಶನ್ಸ್ ಗಳ ಅರೈಸ್ ಆಗ್ತವೆ. ಆ ನಿಟ್ಟಿನೊಳಗ ಈ ತರಗತಿಯನ್ನ ನಾನು ಆರಂಭ ಮಾಡ್ತಾ ಇದ್ದೀನಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಯಾವೆಲ್ಲ ವಿಚಾರಗಳು ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೀನಿ ಅಂತ ಕೇಳಿದ್ರೆ, ಇಲ್ಲಿ ಭಾರತದಲ್ಲಿ ಏನಾಗ್ತದ ಇತ್ತಂತ ಕೇಳಿದ್ರೆ ಕೆಲವೊಂದಷ್ಟು ವಿಸ್ತರಣಾ ನೀತಿಗಳು ಜಾರಿಗೆ ಬಂದಿರ್ತಾವ್ರಿ. ಈ ಅಧಿಕಾರದ ವಿಸ್ತರಣೆ ಅಂತ. ಈ ಅಧಿಕಾರದ ವಿಸ್ತರಣೆ ಉದ್ದೇಶದಿಂದಾಗಿ ಏನಾಗ್ತದ ಅಂದ್ರೆ ಇಂಗ್ಲಿಷರು ಜಾರಿಗೆ ತಂದಿರತಕ್ಕಂತ ಈ ಸಹಾಯಕ ಸೈನ್ಯ ಪದ್ಧತಿ, ಇಂಗ್ಲಿಷರು ಕೆಲವೊಂದಷ್ಟು ಕಾಯ್ದೆಗಳನ್ನ ಜಾರಿಗೆ ತರ್ತಾರೆ. ಈ ಸಹಾಯಕ ಸೈನ್ಯ ಪದ್ಧತಿ ಅದ್ರೊಳಗಿತ್ತು. ಜೊತೆಗೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿ ಇತ್ತು.
ಜೊತೆಗೆ ಸ್ಥಳೀಯರಲ್ಲಿರ್ತಕ್ಕಂತ ಆಳರಸರಿ ತಮ್ಮ ಅಸ್ತಿತ್ವಕ್ಕಾಗಿ ಏನಾಗಕತ್ತದ ಅಂತಂದ್ರೆ ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಾಗಿತ್ತು, ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಬೇಕಾಗಿತ್ತು. ಈ ಒಂದು ಕಾರಣದಿಂದ ಏನಾಗ್ತತ್ತ ಅಂತ ಕೇಳಿದ್ರೆ ಅಲ್ಲಿ ಬಂಡೇಳುವಂತ ಪರಿಸ್ಥಿತಿ ಉಂಟಾಗಿತ್ತಂತ. ಇನ್ನೊಂದೆಡೆ ನೋಡ್ಕೊಂತ ಬಂದಾಗ ಈ ಶಸ್ತ್ರಾಸ್ತ್ರ ನಿಷೇಧ ಕಾಯ್ದೆ ಬರ್ತದೆ, ಇನಾಮ್ ಕಮಿಷನ್ ಅಂತಕ್ಕಂಥ ನೇಮಕ ಆಗ್ತದೆ. ಇವೆಲ್ಲವೂ ನಿಟ್ಟಿನೊಳಗೆ ಏನಾಗ್ತದ, ಭಾರತೀಯರಿಗೆ ಏನಾಗ್ತದಂದ್ರೆ ಭಾರತೀಯಲ್ಲಿ ಬ್ರಿಟಿಷರ ವಿರುದ್ಧ ಅಸಮಾಧಾನ ನೀತಿ ಉಂಟಾಗ್ತದ್ರಿ. ಯಾವಾಗ ಭಾರತೀಯರಲ್ಲಿ ಅಸಮಾಧಾನ ನೀತಿ ಉಂಟಾಗ್ತದೆ, ಇದೇ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಆಯಿತು ಅಂತಕ್ಕಂಥ ವಿಚಾರಗಳನ್ನ ನಾವು ಚರ್ಚೆ ಮಾಡ್ಕೊಂತ ಬರ್ತಾ ಇದ್ದೀವಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇದೇ ಮುಖ್ಯ ಈ ಎಲ್ಲಾ ಒಂದು ಮುಖ್ಯವಾಗಿರ್ತಕ್ಕಂಥ ಕಾರಣಗಳೇ ಹದಿನೆಂಟುನೂರ ಐವತ್ತೇಳರ ಭಾರತದ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಆಗ್ತದೆ ಅಂತ. ಇದನ್ನು ಕೆಲವೊಂದು ಚಿಂತಕರು ಒಂದು ವಿಶೇಷ ರೀತಿ ಒಳಗೆ ಒಂದೊಂದು ಹೆಸರಿನೊಳಗೆ ಕಲ್ ಕರ್ಕೊಂತ ಬರ್ತಾ ಇದ್ದಾರೆ. ಆ ನಿಟ್ಟಿನೊಳಗ ಇಲ್ಲಿ ಕೆಲವೊಂದಷ್ಟು ವಿಶೇಷ ಅಂಶಗಳ ಬಗ್ಗೆ ಚರ್ಚೆ ಮಾಡ್ಕೊಂತ ಹೋಗ್ತಾ ಇದೀನಿ ನೋಡಿ. ಭಾರತದ ಮೊದಲ ಸ್ವತಂತ್ರ ಸಂಗ್ರಾಮ ಎಂದು ಕರೆದ್ರೆ ಇಂಗ್ಲಿಷ್ ಭಾರತೀಯ ಇತಿಹಾಸಕಾರರು ಇದನ್ನ ಏನಂತ ಕರೀತಾರೆ ಅಂದ್ರೆ ಸಿಪಾಯಿ ದಂಗೆ, ಸಿಪಾಯಿ ದಂಗೆ ಅಂತ ಕರೀತಾರೆ. ಇವೆಲ್ಲವೂ ಕೂಡ ಏನಾಗ್ತದೆ ಅಂತ ಕೇಳಿದ್ರೆ ದೊಡ್ಡ ಮಟ್ಟದೊಳಗ ಹೋರಾಟಕ್ಕೆ ಕಾರಣ ಆಗ್ತವೆ ಅಂತಕ್ಕಂಥ ವಿಚಾರಗಳು ನೋಡಿ. ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಈ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣಗಳಾದ್ರೂ ಏನು, ಎಕ್ಸಾಮ್ ಕ್ವಶನ್ಸ್ ಆಗ್ತದೆ, ನಾಲ್ಕು ಮಾರ್ಕ್ಸ್ ಕ್ವಶನ್ಸ್ ಗಳಾಗ್ತವೆ. ಭಾರತ ಸ್ವತಂತ್ರ ಸಂಗ್ರಾಮಕ್ಕೆ ಸಂಗ್ರಾಮಕ್ಕೆ ಕಾರಣಗಳನ್ನು ಬರೆಯಿರಿ ಅಂತ ಎಕ್ಸಾಮ್ ನಿಮಗೆ ಕ್ವಶನ್ಸ್ ಗಳಾಗ್ತವೆ ಹತ್ತನೇ ವರ್ಗದ ವಿದ್ಯಾರ್ಥಿಗಳಿಗೆ. ಆ ನಿಟ್ಟಿನೊಳಗ ಮುಖ್ಯವಾಗಿ ನೋಡ್ಕೊಂತ ಬಂದಾಗ ಇನ್ನಷ್ಟು ವಿಚಾರಗಳನ್ನ ಹೇಳ್ತಾ ಇದೀನಿ ನೋಡಿ. ಫಸ್ಟ್ ಬರೋದೇ ರಾಜಕೀಯ ಕಾರಣಗಳು ಅಂತ ಬರ್ತದೆ. ಸರಿ, ಏನಿದ್ರು ರಾಜಕೀಯ ಕಾರಣಗಳು? ಫಸ್ಟ್ ಯಾವ್ದು ಅಂತ ಕೇಳಿದ್ರೆ ರಾಜಕೀಯ ಕಾರಣಗಳು ಅಂತ ಬರ್ತದೆ. ನಿಮ್ಗೆ ಗೊತ್ತಾ, ಈ ಬ್ರಿಟಿಷರು ಕೆಲವೊಂದಷ್ಟು ಕ ವಿಶೇಷವಾಗಿರ್ತಕ್ಕಂಥ ಕಾಯ್ದೆಗಳನ್ನ ತಂದಿರ್ತಾರೆ. ಒಟ್ಟಾರೆಯಾಗಿ ಹೆಂಗ ಇರ್ತದಂದ್ರೆ ಅವ್ರ ಕಾಯ್ದೆಗಳು ಸಂಪೂರ್ಣವಾಗಿ ಸ್ಥಳೀಯ ರಾಜರಿಗೆ ಯಾವುದೇ ಕಾರಣಕ್ಕಾಗಿ ಭಾರತೀಯರಿಗೆ ಯಾವುದೇ ತರ ಅನುಕೂಲ ಆಗಬಾರದು ಅಂತಕ್ಕಂಥ ನಿಟ್ಟಿನೊಳಗ ತಮ್ಮದೇ ಆಗಿರ್ತಕ್ಕಂಥ ನೀತಿ ಇಟ್ಕೊಂಡು ಜಾರಿಗೆ ತಂದಿರ್ತಾರೆ. ಅವರು ಜಾರಿಗೆ ತಂದಿರ್ತಕ್ಕಂಥ ಲಾರ್ಡ್ ಡಾಲ್ ಹೌಸಿ ತಂದಿರ್ತಕ್ಕಂಥ ಈ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತಕ್ಕಂಥ ನೀತಿಯು ಕೂಡ ಈ ಹದಿನೆಂಟು ಐವತ್ತೇಳರ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಆಯ್ತು ಅಂತ ಕರೀತಾರೆ. ಸರಿ, ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ನೀತಿ ಅಂದ್ರೆ ಏನ್ ಸರ್? ಲಾರ್ಡ್ ಡಾಲ್ ಹೌಸಿ ತಂದಿರ್ತಾರೆ, ಒಪ್ಕೊಂಡು ಬಿಟ್ಟಿವಿ. ಯಾವುದೇ ದೇಶೀಯ ರಾಜರಿಗೆ ಗಂಡು ಸಂತಾನವಿಲ್ಲದೆ ಗಂಡು ಸಂತಾನವಿಲ್ಲದಾಗ ಅವ್ರೇನಾದ್ರೂ ಕೂಡ ಬೇರೆ ಒಂದು ಮಗುವನ್ನ ದತ್ತು ತಗೊಂಡ್ರೆ ಆ ಮಗುವಿಗೆ ಆಸ್ತಿಲಿ ಹಕ್ಕಿಲ್ಲ ಅಂತ ಇಟ್ಕೊಂಡು ಅವರೆಲ್ಲ ಆಸ್ತಿನ ಕಬಳಿಸ್ಕೊಳ್ತಕ್ಕಂತ ಹುನ್ನಾರ ನಡೀತಿತ್ತಲ್ಲ, ಇದನ್ನೇ ನಾವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂತ ಕರೀತಾರೆ. ಇಂಥ ಒಂದು ನೆಪವಡಿ ಏನಾಗ್ತಿತ್ತು ಅಂತ ಕೇಳಿದ್ರೆ ಸತಾರ, ಜೈಪುರು, ಝಾನ್ಸಿ, ಉದಯ್ಪುರು ಮುಂತಾದ ಸಂಸ್ಥಾನಗಳನ್ನ ಏನ್ ಮಾಡ್ತಾರಂತ ಕೇಳಿದ್ರೆ ಬ್ರಿಟಿಷರು ವಶಪಡಿಸಿಕೊಳ್ತಾರೆ. ಇದೇ ದೊಡ್ಡ ಮಟ್ಟದ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಆಯ್ತಲ್ಲ.
ಈ ಡಾಲ್ ಹೌಸಿ, ತಾಂಜಾವೂರು ಇವೆಲ್ಲ ಪ್ರದೇಶಗಳನ್ನ ಏನ್ ಮಾಡ್ತಾನ ಅಂತ ಕೇಳಿದ್ರೆ, ಇವೆಲ್ಲ ಅವನ ಜಾರಿಗೆ ತಂದಿರತಕ್ಕಂತ ಆ ನೀತಿ ಇಷ್ಟೆಲ್ಲಾ ಪ್ರದೇಶಗಳನ್ನ ವಶಪಡಿಸಿಕೊಳ್ಳಕ್ ಕಾರಣ ಆಗ್ತಿತ್ತು ಅಂತ. ಇನ್ನೊಂದು ಹೇಳ್ತಾ ಇದ್ದೀನಿ ನೋಡಿ ಕಾರಣ, ಇನ್ನೊಂದು ರಾಜಕೀಯದೊಳಗೆ ಬರ್ತಕ್ಕಂಥ ಕಾರಣವನ್ನು ಚರ್ಚೆ ಮಾಡ್ತಾ ಇದ್ದೀನಿ. ಕರ್ನಾಟಕದ ಕರ್ನಾಟಕ ನವಾಬರಾಗಿರ್ತಕ್ಕಂಥ ಈ ಕೆಲವೊಂದಿಷ್ಟು ರಾಜ ಪದವಿಯನ್ನ ರದ್ದುಪಡಿಸ್ತಾರೆ. ಮೊಘಲ್ ಚಕ್ರವರ್ತಿಗೆ ಕೆಲವೊಂದಷ್ಟು ಔದ್ ನವಾಬ್ ಮೊದಲಾದ ರಾಜರುಗಳಿಗೆ ಏನಾಗ್ತದ, ತಮ್ಮ ಏನ್ ಬಿರುದುಗಳಿದ್ದಲ್ಲ ಈ ಬಿರುದುಗಳನ್ನ ರದ್ದುಗೊಳಿಸ್ತಾರ, ಪದಚ್ಯುತಗೊಳಿಸ್ತಾರೆ. ಇದೆಲ್ಲಾ ಪರಿಣಾಮಗಾಗಿ ಏನಾಗ್ತದಂತ ಕೇಳಿದ್ರೆ, ಇದೆಲ್ಲಾ ಪರಿಣಾಮದಿಂದ ಏನಾಗ್ತೈತೆ ಅಂತ ಕೇಳಿದ್ರೆ, ಈ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮ ಕೆಲವೊಂದಷ್ಟು ರಾಜರಿಗೆ ಪಿಂಚಣಿ ಹಣನೇ ಕೊಡ್ಲಿಲ್ಲ ಅಂತ. ಕೆಲವೊಂದಷ್ಟು ರಾಜರಿಗೆ ಪಿಂಚಣಿ ಹಣ ಕೊಡದೇ ಇದ್ದ ಕಾರಣಕ್ಕಾಗಿ ದಂಗೆ ಎದ್ದಿತ್ತಲ್ಲ. ಈ ದತ್ತು ಮಕ್ಕಳ ಹಕ್ಕಿಲ್ಲ ನೀತಿಯಿಂದ ತನಿಗೆ ದಂಗೆ ಐತಲ್ಲ. ಇನ್ನು ಕೆಲವೊಂದಷ್ಟು ಸೈನಿಕರುಗಳು, ಸೈನಿಕರನ್ನ ಅವ್ರು ಹೀನಾಯವಾಗಿ ಅನುಭವಿಸ್ಕೊಳ್ತಿದ್ರು, ಹೀನಾಯವಾಗಿ ಅವ್ರನ್ನ ಬಳಸ್ಕೊಳ್ತಿದ್ರು. ಇವೆಲ್ಲಾ ಕಾರಣಕ್ಕೆ ಏನಾಗಿತ್ತಂತ ಕೇಳಿದ್ರೆ ಹದಿನೆಂಟುನೂರ ಐವತ್ತೇಳರ ಸ್ವತಂತ್ರ ಸಂಗ್ರಾಮಕ್ಕೆ ಕಾರಣ ಆಯ್ತು ಅಂತಕ್ಕಂಥದ್ದನ್ನ ನಾವು ಇತಿಹಾಸದೊಳಗೆ ಓದ್ತೀವಿ ಅಂತ. ಸರ್, ಏನಿದು ಇನಾಮ್ ಕಮಿಷನ್ ಅಂದ್ರೆ, ಇನಾಮ್ ಕಮಿಷನ್ ಅಂತ ಬಂತು. ದಾಖಲೆಗಳಿಲ್ಲದ ಯಾವುದೇ ಇನಾಮ್ ಭೂಮಿಯನ್ನು ವಶಪಡಿಸಿಕೊಳ್ಳೋದು ಯಾವ ಕಮಿಷನ್ ಆಗಿತ್ತು ಅಂದ್ರೆ ಇನಾಮ್ ಕಮಿಷನ್. ಇನಾಮ್ ಕಮಿಷನ್ ಒಂದು ನೆಪ ಆಗಿತ್ತು ಅದು. ಈ ಹಲವಾರು ಪ್ರದೇಶ ದಾಖಲೆಗಳ ರಿಕಾರ್ಡ್ಸ್ ಇಲ್ಲದಂತ ಭೂಮಿಗಳನ್ನ ಒಡಿಸಿ ವಶಪಡಿಸಿಕೊಳ್ತಕ್ಕಂತ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ತಂದಿದ್ರು ಅಂತಕ್ಕಂಥ ವಿಚಾರಗಳು ಗೊತ್ತಿರ್ಬೇಕಾಗ್ತದೆ. ಅಂದ್ರೆ ಇದ್ರ ಅರ್ಥ ಏನ್ ಹೇಳ್ತಾ ಇದೀನಿ ಗೊತ್ತವಾಗಿ, ಹಂತ ಹಂತವಾಗಿ ಹಂತ ಹಂತವಾಗಿ ಹಂತ ಹಂತವಾಗಿ ಭಾರತೀಯ ರಾಜರನ್ನ ಅವರು ಹೆಂಗ್ ಹೆಂಗ್ ಮಾಡ್ತಾ ಇದ್ರ, ಶೋಷಣೆಗೆ ಒಳಪಡಿಸ್ತಾ ಇದ್ರಿ. ಈ ಶೋಷಣೆಗೆ ಒಳಪಡಿಸುವ ಮುಖಾಂತರವಾಗಿ ಅವರ ಅಸ್ತಿತ್ವವನ್ನ ನಾಶ ಮಾಡಿಸ್ತಕ್ಕಂಥ ಹುನ್ನಾರ ನಡೀತಿತ್ತು. ಆದ್ರ ಅದ್ ನಮಗ್ ಗೊತ್ತಿರ್ಲಿಲ್ಲ ಅಂತ, ಆದ್ರ ದೇಶೀಯ ರಾಜರಿಗೆ ಗೊತ್ತಿರ್ಲಿಲ್ಲ ಅಂತ. ಒಂದ್ ವೇಳೆ ಆಗಿನ ಕಾಲದ ದೇಶೀಯ ರಾಜರಿಗೆ ಏನಾರ ಇದ್ ಗೊತ್ತಿಲ್ಲ ಅಂತ ವಿಚಾರಗಳು. ಇನ್ನ ಒಂದ್ ಕಡೆ ರಾಜಕೀಯ ವಿಚಾರಗಳನ್ನ ಚರ್ಚೆ ಮಾಡಿದ್ವಿ ನಾವು. ಇನ್ನ ಅದರ ನಂತರ ಆರ್ಥಿಕ ಕಾರಣಗಳು ಅಂತ ಬರ್ತದೆ. ಸರಿ, ಏನಿದು ಆರ್ಥಿಕ ಕಾರಣಗಳು ಅಂದ್ರೆ ಯಾವೆಲ್ಲ ಇದು ಆರ್ಥಿಕ ಕಾರಣಗಳು ಅನಿಸ್ತವೆ ಅಂತಕ್ಕಂಥ ವಿಚಾರ ಮುಖ್ಯವಾಗಿ ನೋಡ್ಕೊಂತ ಬಂದಾಗ.